Hi friends, welcome back to Hema lifestyle ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಇವತ್ತಿನ ಒಂದು ವ್ಲಾಗ್ ಏನಪ್ಪ ಅಂತ ಅಂದರೆ, ನನ್ನ ಒಂದು ಹಳೆ ಸ್ವೆಟರ್ ಬಗ್ಗೆ ನಿಮಗೆಲ್ಲ ಹೇಳೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ಈ ಸ್ವೆಟರನ್ನು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ಒಂದು ಹಳೆ ಸ್ವೆಟರ್ ನಾನು ಕಡಿಮೆ ಅಂದರೂ ಫ್ರೆಂಡ್ಸ್, ನಾನು ಒಂದು 12 ಇಯರ್ಸಿಂದ ಒಂದು 13 ಇಯರ್ಸ್ವರೆಗೂ ನಾನು ಇದನ್ನು ಯೂಸ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ತುಂಬಾ ವರ್ತೇಬಲು. ಆವಾಗ ನಾನು ಇದನ್ನು ಚಿಕ್ಕಪೇಟೆಯಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಬಂದು ಚಿಕ್ಕಪೇಟೆಯಲ್ಲಿ ನಾನು ಬರೀ ಒಂದು 100 ರುಪೀಸ್ಗೆ ನಾನು ಇದನ್ನು ಪರ್ಚೇಸ್ ಮಾಡಿದ್ದೆ. ನಂಗೆ ಚೆನ್ನಾಗಿ ನೆನಪಿದೆ ಆ್ಯಕ್ಚುಲಿ. ಚಿಕ್ಕಪೇಟೆಯಲ್ಲೆಲ್ಲ ಕಡಿಮೆನೇ ಸಿಗುತ್ತೆ, ನಿಮಗೂ ಕೂಡ ಗೊತ್ತಿರುತ್ತೆ ಅಂತಲೇ ಹೇಳ್ತೀನಿ. ತುಂಬಾ ಯೂಸ್ ಮಾಡಿದ್ನಿ, ತುಂಬ ರಫ್ ಯೂಸ್ ಮಾಡಿದ್ನಿ ಅಂತಲೇ ಹೇಳ್ಬೋದು. ತುಂಬ ವರ್ತೇಬಲ್ ಪ್ರೈಸು 100 ರುಪೀಸ್ ಅಂತ ಹೇಳಿದ್ರೆ. ತುಂಬ ವರ್ಷದಿಂದ ಯೂಸ್ ಮಾಡಿ ಆ ಸ್ವೆಟರ್ ಮೇಲೆ ನನಗೆ ಆ್ಯಕ್ಚುಲಿ ಜುಗುಪ್ಸೆ ಬಂದುಬಿಟ್ಟಿತ್ತು ಹಾಕ್ಕೊಂಡು ಹಾಕ್ಕೊಂಡು. ಅದಕ್ಕೆ ಸ್ವೆಟರನ್ನು ಚೇಂಜ್ ಮಾಡೋಣ ಅಂತ ಹೇಳಿ ಹೊಸ ಒಂದು ಸ್ವೆಟರನ್ನು ನಾನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಮೀಶೋ, ನಾನು ಯಾವಾಗಲೂ ಕೂಡ ನಾನು ಮೀಶೋಲ್ಲೇ ತುಂಬ ಶಾಪಿಂಗ್ ಮಾಡೋದು. ತುಂಬ ಅವಶ್ಯಕತೆ ಇದ್ರೇ ನಾನು ಮಾಡೋದು. ನೋಡಿ, ಆ ಸ್ವೆಟರೇ ನಾನು ಒಂದು 13 ಇಯರ್ಸ್ ನಾನು ಯೂಸ್ ಮಾಡಿದ್ದೀನಿ ಅಂತ ಅಂದರೆ ನೀವು ಯೋಚನೆ ಮಾಡಬೇಕು ನಾನು ಯಾವ ರೀತಿ ನಾನು ಶಾಪಿಂಗ್ ಮಾಡ್ತೀನಿ ಅಂಥೇಳಿ. ನನಗೆ ಯೂಸ್ ಇತ್ತಂದರೆ ಅಷ್ಟೇ ನಾನು ತೊಗೊಳೋದು, ತೊಗೊಂಡು ಎತ್ತಿಟ್ಕೊಳ್ಳೋಣ ಅದೆಲ್ಲ ಮಾಡಲ್ಲ. ಅದು ವೇಸ್ಟ್ ಅಂತ ಅನ್ನೋವರೆಗೂ ನಾನು ಅದನ್ನು ಹಾಕ್ಕೋತಾ ಇರ್ತೀನಿ. ನೋಡಿ, ಈ ಒಂದು ಸ್ವೆಟರು ನಾನು ಬರೀ 265 ಏನೋ ಕೊಟ್ಟಿದ್ದೀನಿ ಅಷ್ಟೇ ನಾನು ಈ ಸ್ವೆಟರ್ಗೆ. ನೋಡೋಣ ಇದು ಎಷ್ಟು ವರ್ಷ ಹಾಕ್ಕೊಳ್ತೀನಿ ಅಂತ ಗೊತ್ತಿಲ್ಲ. ತುಂಬಾ ಚೆನ್ನಾಗಿತ್ತು ಆ ಹಳೆ ಸ್ವೆಟರು. ನನಗೆ ಅದು ಕಲರ್ ತುಂಬ ಇಷ್ಟ ಆಯಿತು. ಹಾಗಾಗಿ ನೋಡಿ, ಇದು ಕೂಡ ಸ್ವಲ್ಪ ಆಸ್ it is ಒಂದೇ ಥರನೇ ಅನಿಸುತ್ತೆ, ಸ್ವಲ್ಪ ಲೈಟ್ ಆ್ಯಂಡ್ ಡಾರ್ಕ್ ಅಂತ ಹೇಳ್ಬೋದು. ತುಂಬ ಇಷ್ಟಪಟ್ಟು ತೊಗೊಂಡೆ ಈ ಸ್ವೆಟರನ್ನು. ಅದು ಹಾಕಿ ಹಾಕಿ ಸ್ವೆಟರಿಗೆ ಬೇಜಾರಾಗಿದೆಯೋ ಇಲ್ವೋ, ನನಗಂತೂ ಸ್ವೆಟರ್ ಮೇಲೆ ಬೇಜಾರಾಗ್ಬಿಟ್ಟಿತ್ತು. ಒಂದೇ ಸ್ವೆಟರ್ ಹಾಕ್ಕೊಂಡು ಆ್ಯಕ್ಚುಲಿ ಆವಾಗ ನಾನು ತುಂಬ ಸಣ್ಣ ಇದ್ದೆ, ಇವಾಗ ದಪ್ಪ ಇರೋದ್ರಿಂದ ತುಂಬ ಟೈಟ್ ಬೇರೆ ಆಗ್ತಿತ್ತು. ಹಾಗಾಗಿ ಸ್ವೆಟರ್ ಚೇಂಜ್ ಮಾಡೋಣ ಅಂಥೇಳಿ ನೋಡಿ ಮೀಶೋ ಅಲ್ಲಿ ಶಾಪಿಂಗ್ ಮಾಡಿದ್ದು. ಇದಕ್ಕೆ ನಾನು ಎಷ್ಟು ಕೊಟ್ಟಿದ್ದೀನಿ, 265 ರುಪೀಸನ್ನು ಕೊಟ್ಟಿದ್ದೀನಿ. ನೋಡೋಣ ಈ ಒಂದು ಸ್ವೆಟರನ್ನು ಎಷ್ಟು ವರ್ಷ ಹಾಕ್ಕೋಬೋದು ಅಂತ. ನೀವು ಕೂಡ ಈ ಥರ ಯಾವುದಾದ್ರೂ ತುಂಬ ವರ್ಷಗಳು ಯೂಸ್ ಮಾಡಿರೋವಂಥದ್ದು ಸ್ವೆಟರು, ಬಟ್ಟೆಗಳು ಯಾವ್ದಾದ್ರು ಇತ್ತು ಅಂತಂದರೆ ನನ್ನ ಜೊತೆ ಶೇರ್ ಮಾಡಿ. ಸೊ ಎಲ್ಲರೂ ಕೂಡ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನನಗೆ ಒಂದು ಸಣ್ಣದಾದ ಒಂದು ಲೈಕನ್ನು ಕೊಡಿ. ಮತ್ತು ನೋಡಿ, ನಿನ್ನೆ ನಮ್ಮ ಹಸ್ಬೆಂಡ್ ಒಂದು ಯಾರೋ ಫ್ರೆಂಡ್ ಕೊಟ್ಟರು ಅಂತೇಳಿ ತೊಗೊಂಡು ಬಂದರು. ತುಂಬ ಚೆನ್ನಾಗಿದೆ ಇದು. ಏನಪ್ಪ ಅಂತಂದರೆ ಇದರಲ್ಲಿ ಮೊಬೈಲ್ಸ್ ಎಲ್ಲ ಇಟ್ಕೋಬೋದು, ಮತ್ತು ಪೆನ್ಗಳೆಲ್ಲ ಇಡೋವಂಥದ್ದು ಒಂದು ಸ್ಟ್ಯಾಂಡ್ ಟೈಪು, ಎಲ್ಲಾದರೂ ಒಂದು TV stand ಮೇಲೆ ಆ ಥರ ಎಲ್ಲ ಇಟ್ಕೋಬೋದು. ನೋಡಿ, ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಸೊ ನಮ್ಮನೇಲಿ 3-4 ಮೊಬೈಲ್ ಇದೆ ಅಂತಲೇ ಹೇಳ್ಬೋದು. ಅಲ್ಲಿ ಇಲ್ಲಿ ಇಟ್ಬಿಟ್ಟು ಫೋನಲ್ಲಿ ಫೋನಲ್ಲಿ ಅಂತ ಹುಡ್ಕೋದ್ರ ಬದಲು ಒಂದು ಕಡೆ ಇಟ್ಟರೆ ನಮಗೆ ಕೈಗೆ ತಕ್ಷಣ ಸಿಗುತ್ತೆ, ಫೋನ್ ಇಲ್ಲೇ ಇದೆ ಅಂಥೇಳಿ ನಾವು ತೊಗೋಬೋದು. ಇಲ್ಲ ಮಕ್ಕಳು ಯಾರಾದರೂ ನಮಗೆ ಎತ್ಕೊಡ್ತಾರೆ. ಅದ್ರ ಜೊತೆಗೆ ಒಂದೆರಡು ಪೆನ್ ಇಟ್ಟರು ಕೂಡ ಯೂಸ್ ಆಗುತ್ತೆ. ಏನೋ ಸಡನ್ನಾಗಿ ಬರೀಬೇಕು, ಅಟ್ಲೀಸ್ಟ್ ಒಂದು ರೇಷನ್ ಚೀಟಿನೇ ನಾವು ಬರೀಬೇಕು ಅಂದರೂ ಪೆನ್ನನ್ನು ಹುಡ್ಕಾಡ್ತಿರ್ತೀವಿ ಮನೆಯಲ್ಲಿ. ಮಕ್ಕಳು ಮನೆಯಲ್ಲಿ ಇರ್ತಾರೆ, ಪೆನ್ ಯೂಸ್ ಮಾಡ್ತಾರೆ ಅಂದರೂ ಕೂಡ ಮಕ್ಕಳು ನಮಗೆ ಪಟ್ಟಂತ ಕೊಡಲ್ಲ. ಹಾಗಾಗಿ ನಾವೆಲ್ಲ ಒಂದೇ ಕಡೆ ಎತ್ತಿಟ್ಕೊಂಡ್ರೆ ಬೇಗ ನಮಗೆ ಕೈಗೆ ಸಿಗುತ್ತೆ ಅಂತ ನನಗೂ ಇಷ್ಟ ಆಯಿತು. ಹಾಗಾಗಿ ಇದು ಒಂದು ಕಡೆ ಇಡೋಣ, ಎತ್ತಿಟ್ಬಿಡೋಣ, ನಾನು ಆಲ್ಮೋಸ್ಟ್ ಯಾವುದು ನಾನು ತಂದಿದ ತಕ್ಷಣ ಯೂಸ್ ಮಾಡಲ್ಲ, ಎತ್ತಿಟ್ಕೋತೀನಿ ಇದನ್ನೆಲ್ಲ ಈ ಥರ ಐಟಮ್ಸು. ನನಗೆ ಯಾಕೋ ಇದನ್ನು ನೋಡಿದ ತಕ್ಷಣ ಇಟ್ಕೋಬೇಕು, ಯೂಸ್ಫುಲ್ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ಡೈಲಿ ಯೂಸ್ ಮಾಡೋಣ ಅಂತ ಟಿವಿ ಸ್ಟ್ಯಾಂಡ್ ಮೇಲೆ ಇಟ್ಕೊಳ್ಳೋಣ ಅಂತ ಓಪನ್ ಮಾಡಿ ನೋಡಿದೆ, ಇಷ್ಟ ಆಯಿತು ನೋಡಿದ ಕೂಡಲೇ. ಸೊ ನೀವು ಎಲ್ಲರೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಎಲ್ಲರೂ ಕೂಡ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಸ್ವೆಟರ್ ನೋಡಿ ನಿಮಗೂ ಕೂಡ ನಗು ಬಂದಿರುತ್ತೆ, ಅಪ್ಪ 100 ರುಪೀಸ್ ಕೊಟ್ಟಿರೋಂಥ ಸ್ವೆಟರ್ನ 13 ಇಯರ್ಸ್ವರೆಗೂ ಯೂಸ್ ಮಾಡ್ಬೋದಾ ಅಂತ ಅನಿಸಿರ್ಬೋದು ಅಂತ ಅನ್ಕೋತೀನಿ. ನನಗೂ ಕೂಡ ಅನಿಸುತ್ತೆ. ಹಾಕ್ಕೊಂಡು ನನಗೆ ಬೇಜಾರು ಬಂದುಬಿಟ್ಟಿತ್ತು, ಸ್ವೆಟ್ರಿಗೂ ಬೇಜಾರು ಬಂದಿರುತ್ತೆ. ಯಾಕಂದರೆ ನಾನೇ ಇಷ್ಟೆಲ್ಲ ಬೇಜಾರಾಗಿದ್ದೀನಿ ಅಂದರೆ ಸ್ವೆಟರ್ಗೂ ಅನಿಸಿರುತ್ತೆ, ಏನಪ್ಪ ಇಷ್ಟು ರಫ್ ಯೂಸ್ ಮಾಡಿದ್ದಾರೆ ಇವ್ರು ನನ್ನನ್ನು ಅಂತ. ನನಗೆ ನಗು ಬರುತ್ತೆ. Thank you for watching.